ಹಿಂದೆ ಯಾರ್ಯಾರು ಹೋರಾಟ ಮಾಡಿದರು, ವಿಶೇಷವಾಗಿ ಕನ್ನಡ ಹೋರಾಟದ ಬಗ್ಗೆ ಅಷ್ಟೊಂದು ಮಾಹಿತಿಗಳಿಲ್ಲ. ಯಾಕಂತ ಹೇಳಿದ್ರೆ ಮಾಧ್ಯಮಗಳು ಕೂಡ ಅದನ್ನು ಪ್ರಸಾರ ಮಾಡೋದಿಲ್ಲ. ಈಗ ನಾವು ಬರೀ ಬಿಗ್ ಬಾಸು, ಸಿನಿಮಾ ಸ್ಟಾರು, ಅವ್ರ ಜೊತೆಗೆ ಮದುವೆ ಆಯಿತು, ಇವ್ರ ಜೊತೆಗೆ ಡಿವೋರ್ಸ್ ಆಯಿತು, ಸೋಷಿಯಲ್ ಮೀಡಿಯಾದೊಳಗೂ ಈಗ ಸೌಜನ್ಯ ಹೋರಾಟ ಇರೋದ್ರಿಂದ ಒಂದು ಹೋರಾಟದ ಬಗ್ಗೆ ಒಂದು ಅರಿವು ಇಲ್ಲ ಅಂತ ಹೇಳಿದ್ರೆ ಬರೀ ಸಿನಿಮಾದ್ದು ಅದು ಇದು ಇಷ್ಟೇ. ಗೋಕಾಕ್ ಚಳವಳಿ ಅಂದ್ರೆ ಆ ನಮ್ಮ ಧಾರವಾಡ ಯಾವ ರೀತಿಯಾಗಿ ಕನ್ನಡ ಹೋರಾಟದಲ್ಲಿ ರೂಪುಗೊಂಡಿತ್ತು ಅಂತ ಹೇಳಿ ಪ್ರತಿದಿನ ನಾವು ಇಳಿಯೋದು ಅದೇ ವಿದ್ಯಾವರ್ಧಕ ಸಂಘದ ಎದುರುಗಡೆನೆ ಬಸ್ ಸ್ಟಾಪಲ್ಲಿ ಇಳಿತಾ ಇದ್ವಿ. ಧಾರವಾಡದೊಳಗೆ ಒಂದು ಇದನ್ನಿದೆ, ಹೇಳಿಕೆ ಇದೆ, ಅಲ್ಲಿ ಏನೇ ಒಂದು ಕಲ್ಲು ಎಸೆದ್ರು ಕೂಡ ಒಬ್ಬ ಸಾಹಿತಿಯ ಮನೆ ಮೇಲೆ ಹೋಗಿ ಬೀಳ್ತದಂತೆ. ಅಷ್ಟು ಜನ ಕನ್ನಡದ ಸಾಹಿತಿಗಳು. ಹಿಂಗಾಗಿ ಧಾರವಾಡದಿಂದ ಬಂದಿದ್ದೀನಿ ಅನ್ನುವಂತಹ ಹೆಮ್ಮೆ ಇದೆ. ಗೋಕಾಕ್ ಚಳವಳಿ, ಗೋಕಾಕ್ ಚಳವಳಿ ಬರೀ ಒಂದು ಲೈನ್ ಇಷ್ಟೇ ನಾವು ಕೇಳ್ತೀವಿ. ಗೋಕಾಕ್ ಚಳವಳಿ ಯಾವ ರೀತಿ ನಮ್ಮೆಲ್ಲರಿಗೂ, ನಾವು ಚಿಕ್ಕವರಿದ್ದಾಗ, ನಾನು ಅವತ್ತು ಅವಾಗ ನಾಲ್ಕನೇ ಇದ್ದೆ ಸರ್. ನಮ್ಮ ತಂದೆಯವರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಈ ಕ್ವಶನ್ ಪೇಪರ್ಸ್ ಅಂದ್ರೆ ಕ್ಲಾರ್ಕ್ ಆಗಿದ್ರು ಅವರು. Answer paper, question paper dispatch ಮಾಡುವಂತ ಡ್ಯೂಟಿ ಅವ್ರಿಗೆ. ಪ್ರತಿ ವರ್ಷ ಬೆಳಗಾವಿಗೆ ಹೋಗ್ತಾ ಇದ್ರು, ಬೆಳಗಾವಿ, ಕಾರವಾರ ಅಲ್ಲೆಲ್ಲ ಕಡೆ ಹೋಗ್ತಾ ಇದ್ರು. ಗೋಕಾಕ್ ಚಳವಳಿ ಪ್ರಾರಂಭ ಆಯ್ತು. ಹೋರಾಟ ಅಂದ್ರೆ ಈಗಿನ ತರ ಹೋರಾಟ ಅಲ್ಲ, ಗೋಕಾಕ್ ಚಳವಳಿಯ ಕಾವು ನೋಡ್ಬೇಕು. ಅವಾಗ ನಮ್ಮ ತಂದೆಯವರು ಡ್ಯೂಟಿ ಮೇಲೆ ಬೆಳಗಾವಿ ಜಿಲ್ಲೆ ಕಾಲೇಜುಗಳಿಗೆ ಕ್ವಶನ್ ಪೇಪರ್ ಅದು ಎಲ್ಲ ಪೂರ್ತಿ ವಿತ್ ಗನ್ಮ್ಯಾನ್, ಒಬ್ಬರು ಗನ್ಮ್ಯಾನ್ ಕೊಟ್ಟಿರ್ತಾರೆ. ಆ ಗೋಕಾಕ್ ಚಳವಳಿ ಇರೋದ್ರಿಂದನೇ ಒಬ್ಬೊಬ್ಬರಿಗೆ ಒಂದೊಂದು ಗನ್ಮ್ಯಾನ್ ಕೂಡ ಎಲ್ಲಿ ಏನಾದ್ರು ಗಲಾಟೆ ಆಗ್ಬಿಡೋದಂತೇಳಿ. ತಂದೆಯವರು ವಾಪಸ್ ಬರ್ತಾರೋ ಇಲ್ಲೋ ಅನ್ನುವಂತ ಭಯ ನಮ್ಗೆ ಕಾಡ್ತಾ ಇತ್ತು. ಆವಾಗ ಏನಾಯ್ತು, ಆಪದ್ ಬಾಂಧವರಂತೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದರು ಗೋಕಾಕ್ ಚಳವಳಿಯಲ್ಲಿ. ಯಾವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯಲ್ಲಿ ಇಳಿದ್ರು, ಆವಾಗ ಬೆಳಗಾವಿ ಜಿಲ್ಲೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂತ ಹೇಳಿ ಏನೋ ಒಂದು ಒತ್ತಡ ಇತ್ತಲ್ಲ, ಸಂಪೂರ್ಣವಾಗಿ ಕಡಿಮೆ ಆಗಿ ಹೋಗ್ಬಿಡ್ತು. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಬರೀ ಒಬ್ಬ ನಟರಲ್ಲ, ಕನ್ನಡದ ಒಂದು ಶಕ್ತಿ ಅಂತ ಹೇಳೋದು ಡಾಕ್ಟರ್ ರಾಜ್ಕುಮಾರ್ ಅವರು. ಅವ್ರಿಗೆ ಯಾರು ಕರೀಲಿಲ್ಲ, ಬರ್ರಿ ನೀವು ಬರ್ರಿ, ಮೀಡಿಯಾದವರು ಬರ್ತಾರೆ ಬರ್ರಿ ನೀವು ಬರ್ರಿ. ಇವತ್ತಿನ ನಟರುಗಳಿಗೆ ಒಂದು ಹೋರಾಟ ನಡೀತಾ ಇರ್ತದೆ, ಕರಿಬೇಕು, ಬನ್ನಿ ಬನ್ನಿ, ನೀವ್ಯಾಕೆ ಬರ್ಲಿಲ್ಲ, ನೀವ್ಯಾಕೆ ಬರ್ಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಹಂಗೆ ಮಾಡ್ಲಿಲ್ಲ. ಅವಾಗ ಒಬ್ರು ತಾವೇ ಸ್ವತಃ ಬಂದು ನಿಂತ್ಕೊಂಡ್ರು. ಗೋಕಾಕ್ ಚಳುವಳಿಗೆ ನಾನು ಕನ್ನಡದ ಪರವಾಗಿ ನಿಂತ್ಕೊಳ್ತೇನೆ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು. ಅದು ಕಿಚ್ಚು ಹಂಗಿತ್ತು ಕನ್ನಡದ ಹೋರಾಟ ಅಂತೇಳಿ.
ಇವತ್ತು ಆ ಥರದ ಹೋರಾಟ ನಮಗದು ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಥಿತಿನೂ ಹಂಗೆ ಆಗಿದೆ, ಮಾಧ್ಯಮಗಳು ಹಂಗೆ ಆಗಿದೆ, ರಾಜಕೀಯ ನಾಯಕರುಗಳು ಕೂಡ ಹಂಗೆ ಆಗಿದ್ದಾರೆ. ಇವತ್ತು ಈ ಸಭೆಯಲ್ಲಿ ನಾನು ರೈತ ಹೋರಾಟ ಇವತ್ತು ನೀವು ನೋಡಿರಬಹುದು, ಕಳೆದ 10 ದಿನದಿಂದ ನಿರಂತರವಾಗಿ ಇವತ್ತು ರೈತ ಹೋರಾಟ ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದ ಕಾವು ತಗೊಂಡ್ಕೊಂಡಿದೆ. ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ? ರೈತ ಹೋರಾಟ ಅಲ್ಲ, ರೈತರಲ್ಲ, ರೈತರ ಮಾಡ್ಲಿ, ರೈತರು ಮಾಡ್ಲಿಪ್ಪ, ರೈತರ ಹೋರಾಟ ಹಸಿರು ಶಾಲ್ ಹಾಕೊಂಡವ್ರು ನಮಗೇನಿಲ್ಲನು? ರೈತರು ಎದಕ್ ದುಡಿತಾರ? ರೈತರಿಗೆ ಇಷ್ಟ ದುಡಿತಾರೇನೋ ಅವರು? ರೈತರು ದುಡ್ದಿದ್ದು ನಾವು ಊಟ ಮಾಡೋದಿಲ್ಲನು? ಸಕ್ಕರೆ ಕಬ್ಬು ಬೆಳೆಗಾರರ ಹೋರಾಟ, ನಮ್ಮ ದಿನ ಶುರು ಆಗೋದೇ ಸಕ್ಕರೆಯಿಂದ, ಸಕ್ಕರೆ ಇಲ್ಲದೆ ನಮ್ಮ ದಿನ ಶುರು ಆಗೋದಿಲ್ಲ. ಆದ್ರೂ ನಾವೇನ್ ಮಾಡ್ಬಿಡ್ತೀವಿ, ರೈತರಲ್ಲ, ರೈತರಿಷ್ಟೇ ಮಾಡ್ಲಪ್ಪ, ನಮಗೆ ಯಾಕೆ ಬೇಕು? ಏನೋ ಭಾಷೆ ಬಗ್ಗೆ ಕನ್ನಡ ಪರ ಹೋರಾಟಗಾರ ಈ ಕನ್ನಡ ಬಾವುಟ ಶಾಲ್ ಹಾಕೊಂಡು ಇಷ್ಟೇ ಮಾಡ್ಲಿ, ನಮಗೆ ಯಾಕೆ? ಆ ತರ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದೇವೆ. ಹಿಂಗಾಗಿ ಹೋರಾಟಗಳು, ಆಮೇಲೆ ಮೀಡಿಯಾದವರು ಹಂಗೆ ಆ ಚಿತ್ರನಟನ ನಾಯಿ ಬಗ್ಗೆ ದೊಡ್ಡ ದೊಡ್ಡದಾಗಿ ತೋರಿಸ್ತಾರೆ, ಜೈಲಿಗೆ ಹೋಗೋ ತಿಂಗಳಾರ್ಗಟ್ಲೆ ತೋರಿಸ್ತಾರೆ. ಆಶಾ ಕಾರ್ಯಕರ್ತರ ಹೋರಾಟ, ನಾನು ಅವಕಾಶ ಸಿಕ್ಕಾಗ ಯಾವತ್ತಿಗೂ ಕೂಡ ಆಶಾ ಕಾರ್ಯಕರ್ತರ ಹೋರಾಟದ ಬಗ್ಗೆ ಬಹಳ ಸರಿ ನಾನು ಪ್ರಸ್ತಾಪ ಮಾಡ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ the great pink brigade ಅಂತಾರೆ ಅದಕ್ಕೆ. ಆಶಾ ಯಾಕೆ ಕೋವಿಡ್ ಒಳಗೆ ಬಂದಾಗ ನಾವು ನೋಡಿದೀವಿ, ನಾನು ನಿರಂತರವಾಗಿ 2 ವರ್ಷ ಕೋವಿಡ್ ವಾರಿಯರ್ ಆಗಿ ಕೆಲಸ ಮಾಡಿದ್ದೀನಿ. ಬೆಂಗಳೂರೊಳಗಡೆ ನೀವು ಮೂಲೆ ಮೂಲೆ ನೋಡ್ರಿ, ಉಳ್ಕಿದ್ದಿಂದಾಗ ನಾನು ಹುಲಿ, ನಾನು ಸಿಂಹ, ನಾನು ಆ ಸೇವಕ ಈ ಸೇವಕ ಅಂತೇಳಿ ದೊಡ್ಡ ದೊಡ್ಡ ಪೋಸ್ಟರ್ ಹಾಕೊಂಡವ್ರು ಯಾರು ಬರಲಿಲ್ಲ. ಕೋವಿಡ್ ಅಲ್ಲಿ ಸಹಾಯ ಮಾಡೋದಕ್ಕೆ ಆ ಫುಡ್ ಡಿಸ್ಟ್ರಿಬ್ಯೂಷನ್ ಇತ್ತು, ಆ ನಂತರ ಕ್ವಾರಂಟೈನ್ ಕೆಲಸ ಇತ್ತು, ಆ ಪಾಸಿಟಿವ್ ಬಂದವ್ರಿಗೆ ಹಾಸ್ಪಿಟಲ್, ಯಾವ ದೊಡ್ಡ ದೊಡ್ಡ ಪೋಸ್ಟರ್ ಹಾಕೊಂಡಂತ ಯಾವ ಜನನಾಯಕರು, ಯಾವ ಸಿನಿಮಾ ನಟರು ಯಾರೂ ಬರಲಿಲ್ಲ. ನಾನು ತಿಂಡ್ಲು ಬಾಯ್ಸ್ ಅಂತ ಹೇಳಿ ನಮ್ದು ಒಂದು ಸಂಘಟನೆಯಲ್ಲಿ ಪಾಪ ಯುವಕರು ಮತ್ತು ಆಶಾ ಕಾರ್ಯಕರ್ತೆಯರು ಮನೆ ಮನೆ ಮನೆಗೆ ತಿರುಗಾಡಿ ಪಾಸಿಟಿವ್ ನಿಂತ್ರ ಸತ್ತಿದ್ರು ಕೂಡ ಅದನ್ನು ಶಿಫ್ಟ್ ಮಾಡೋ ಕೆಲಸ, ಔಷಧಿ ಕೊಡುವಂತ ಕೆಲಸ ಆಶಾ ಕಾರ್ಯಕರ್ತೆಯರು ಮಾಡ್ತಾ ಇದ್ರು. ಆದ್ರೆ ಅವರು ಹೋರಾಟ ಕೇಳಿದಾಗ ನಾವು ಯಾರು ಸ್ಪಂದಿಸೋದಿಲ್ಲ, ಯಾರು ಸ್ಪಂದಿಸಲ್ಲ. ಆಶಾ ಕಾರ್ಯಕರ್ತರ ಪಿಂಕ್ ಸ್ಯಾರಿ ಹಾಕೊಂಡು ಬಂದರೆ ಅವ್ರ ಸ್ಟ್ರೈಕ್ ಇಷ್ಟೇ. ಇವತ್ತು ಹಳ್ಳಿ ಒಳಗಡೆ ಆಶಾ ಕಾರ್ಯಕರ್ತರು ಕೆಲಸ ಮಾಡದೆ ಹೋದ್ರೆ ಡೆಲಿವರಿ ಆಗಲ್ಲ. ಒಂದು ಡೆಲಿವರಿ ಆಗ್ಬೇಕಾದ್ರೂ ಕೂಡ ಆಶಾ ಕಾರ್ಯಕರ್ತರು ಬೇಕಿವತ್ತು. ನಾನು ಹೋರಾಟಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮಾತಾಡ್ಬೇಕಾಗತ್ತೆ.
ನಾವು ಯಾರಿಗೆ ಸ್ಪಂದಿಸ್ಬೇಕು ಸ್ಪಂದಿಸಲ್ಲ. ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಬಗ್ಗೆ ನಾವು ಇರ್ತದೆ, ಇಲೆಕ್ಷನ್ ಬಂದಾಗ ಇರ್ತದೆ, ಅದು ನಾವಿಲ್ಲ ಅನ್ನಕ್ಕಾಗಲ್ಲ. ಆದ್ರೆ ಉಳಿದಂತ ಸಂದರ್ಭದಲ್ಲಿ ಸರೋಜಿನಿ ಮಹಿಷಿ ಅಂತ ವರದಿ ಇದೆ. ಇವತ್ತಿನ ಪೀಳಿಗೆಯವರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಸರೋಜಿನಿ ಮಹಿಷಿ ವರದಿ? 1986ರಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಕನ್ನಡದಲ್ಲಿ ಕನ್ನಡಿಗನಿಗೆ ಸಾರ್ವಭೌಮ ಅನ್ನೋ ಒಂದು ಈಗ ಘೋಷವಾಕ್ಯ ಇದೆಯಲ್ಲ, ಅದು ಚಾಲನೆ ಬಂದಿದ್ದು ಸರೋಜಿನಿ ಮಹಿಷಿ ವರದಿಯಿಂದ. ಡಿಸೆಂಬರ್ 30, 1986ರಲ್ಲಿ MP ಆಗಿದ್ರು ಮೇಡಮ್ ಅವರು. ಕನ್ನಡದ ಮೇಲಿನ ಅಭಿಮಾನದಿಂದ ಸರೋಜಿನಿ ಮಹಿಷಿ ವರದಿ ಆಧಾರದ ಅದ್ರದ್ದು ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಒಂದು ಫ್ಯಾಕ್ಟರಿ ಇರ್ತದೆ, ಒಂದು ಫ್ಯಾಕ್ಟರಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಡಿ ಗ್ರೂಪ್ ನೌಕರರು 100% ಕನ್ನಡಿಗರೇ ಇರಬೇಕು, ಸಿ ಗ್ರೂಪ್ 80% ಕನ್ನಡಿಗರೇ ಇರಬೇಕು, ಬಿ ಗ್ರೂಪ್ 85% ಕನ್ನಡಿಗರೇ ಇರಬೇಕು. ಈಗ ಎಲ್ಲಿದೆ? ಯಾರದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಯಾವ ಮಾಧ್ಯಮದವರು ಮಾತಾಡ್ತಾ ಇದ್ದಾರೆ? ಒಂದು ಫ್ಯಾಕ್ಟರಿ ಶುರು ಆಗ್ತದೆ, ಕಂಪನಿ ಶುರು ಆಗ್ತದೆ, ಎಲ್ಲಾ ಬಿಹಾರದವರು ಇರ್ತಾರೆ, ಉತ್ತರ ಪ್ರದೇಶದ ಇರ್ತಾರೆ, ರಾಜಸ್ಥಾನ ಇರ್ತಾರೆ, ದೆಹಲಿ ಇರ್ತಾರೆ, ತಮಿಳುನಾಡು ಇರ್ತಾರೆ, ಕರ್ನಾಟಕದವ್ರು ಯಾರು ಇರಲ್ಲ. ನಾವು ಯಾರು ಇರ್ತೇವೆ ಹೇಳಿ? ಜಮೀನ್ ಕೊಟ್ಟವ್ರು ಮಾತ್ರ ಕನ್ನಡಿಗ ಇರ್ತಾನೆ, ಉಳಿದವ್ರು ಯಾರು ಇರೋದಿಲ್ಲ. ನೀವೆಲ್ಲ ಕಡೆ ನೋಡಿ, ನಮ್ಮ ಕಲಬುರಗಿ, ಯಾದಗಿರಿ, ಇದೇ ಮಂಗಳೂರು ತಗೊಳ್ಳಿ, ಯಾವುದೇ ಭಾಗದಾಗ ಫ್ಯಾಕ್ಟರಿ ಆದ್ರೆ ಹೊರಗಡೆನವರೇ. ಇಲ್ಲಿ ಯಾಕಂತ ಹೇಳಿದ್ರೆ ನಾವು ಕೆಲಸ ಮಾಡೋದು ಮರೆತು ಬಿಟ್ಟಿದೀವಿ, ಧ್ವನಿ ಎತ್ತೋದು ಮರೆತು ಬಿಟ್ಟಿದೀವಿ. ಹಿಂಗಾಗಿ ಚಿಕ್ಕಮಗಳೂರು, ಮೂಡಿಗೆರೆ ಕಾಫಿ ಎಸ್ಟೇಟ್ ಒಳಗೂ ಕೂಡ ವೆಸ್ಟ್ ಬೆಂಗಾಲಿಂದ, ಬಂಗಾಲದಿಂತ್ರ, ಆಸಾಮ್ದಿಂತ್ರ ಬರ್ತಾ ಇದ್ದಾರೆ. ನಮಗೆ ಯಾಕಂತ ಹೇಳಿದ್ರೆ ನಮ್ಮ ಇತಿಹಾಸ ನಮಗೆ ಗೊತ್ತಿಲ್ಲ. ನಾವು ಹೋರಾಟ ಅಂತ ಹೇಳಿದ್ರೆ ಒಂದು ದಿನದ ಹೋರಾಟ, ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡೋದು, ಮೀಡಿಯಾದವ್ರು ಬರ್ತಾರ, ಟಿವಿ ಚಾನಲ್ ಬರ್ತಾರ, ಪತ್ರಕರ್ ಕಾಯ್ದ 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 ಕಾಯದವ್ರಿಗೆ 5 ನಿಮಿಷ, ಹಾ ಎಲ್ಲಾರು ಹಿಂಗ್ ನಿಂದ್ರಿ ಹಿಂಗ್ ನಿಂದ್ರಿ ಹಿಂಗ್ ನಿಂದ್ರಿ ಹಿಂಗ್ ನಿಂದ್ರಿ, ಹಾ ಆಯ್ತು ಮುಗೀತು ಹೋಯ್ತು, 10 ನಿಮಿಷ ಹೋರಾಟ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ರೈತ ಹೋರಾಟಕ್ಕೆ ಈ ವೇದಿಕೆಯಿಂದ ತಮ್ಮ ಅಪ್ಪಣೆಯ ಮೇರೆಗೆ ಆ ರೈತ ಹೋರಾಟ ಪ್ರಾರಂಭ ಏನಾಗಿದೆ ಅದರ ಯಶಸ್ಸಿಗೋಸ್ಕರ ನಾವೆಲ್ಲರೂ ಕೂಡ ಆ ರೈತರ ಜೊತೆಗೆ ಇದ್ದೀವಿ ಅನ್ನುವಂತಹ ಮಾತನ್ನ, ಆ ಒಂದು ಬೆಂಬಲವನ್ನ ನಾವು ಸೂಚಿಸಬೇಕಾಗ್ತದೆ. ಪ್ರತಿಯೊಬ್ಬರ ಕೆಲಸ ಇದು. ಇವತ್ತೊಂದು ಹೋರಾಟ ಗಟ್ಟಿ ಆದ್ರೆ ಏನ್ ಮಾಡ್ತಾರೆ, ಡಿವೈಡ್ ಮಾಡಿಬಿಡ್ತಾರೆ ಅದನ್ನ ತುಂಡು ತುಂಡಾಗಿ. ಅದರಲ್ಲಿ ಜಾತಿ ಸೇರಿಸ್ತಾರೆ, ಧರ್ಮ ಸೇರಿಸ್ತಾರೆ, ಜೋರಾಗತ್ತಂದ್ರೆ ಹಿಂದೂ ಮುಸಲ್ಮಾನ್ ಅಂತ ಸೇರಿಸ್ಬಿಡ್ತಾರೆ. ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಹಿಂದೂ ಮುಸಲ್ಮಾನ್ ಅಂತ ಜಗಳಾಡ್ತಾರಲ್ಲ, ಈಗ ನನಗೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತಾರಪ್ಪ, ಆಗ್ತೀನಿ ನಾನು. ಯಾರಿಗೋ ಆಕ್ಸಿಡೆಂಟ್ ಆಗ್ತದೆ, ಆಸ್ಪತ್ರೆ ಒಳಗೆ ಸೇರಿಸ್ತಾರೆ. ಸೇರಿಸಿದಾಗ ಫಸ್ಟ್ ಬರೋದು ಯಾರು? ನರ್ಸ್ ಬರ್ತಾರ. ನರ್ಸ್ಗೆ ನಾವು ಕೇಳಿದೀವನ ಯಾವತ್ತಿಗಾದ್ರೂ, ನೀನು ಕ್ರಿಶ್ಚಿಯನ್ನ ನೀನು ಮುಸಲ್ಮಾನ್ ಅಂತ ಯಾವತ್ತಿಗಾದ್ರೂ ಕೇಳಿದೀವ? ಯಾವತ್ತಿಗೂ ಕೇಳಿಲ್ಲ. ನಾವು ಆಟೋ ರಿಕ್ಷಾದಾಗ ಹೋಗ್ತಿರ್ತೀವಿ, ಹೋಗ್ತೀವಿ, ಟ್ರೈನಾಗ ಹೋಗ್ತೀವಿ. ಟ್ರೈನ್ ಡ್ರೈವರ್ ಯಾರು? ಮುಸಲ್ಮಾನ್ ಇದ್ರೆ ನಾನು ಹತ್ತುವುದಿಲ್ಲ, ಕ್ರಿಶ್ಚಿಯನ್ ಇದ್ರೆ ಹತ್ತುವುದಿಲ್ಲ ಹೇಳ್ತೀವ? ಇಲ್ಲ. ಸರಿಯಾಗಿ ನಮಗ್ ದಾರಿ ತೋರಿಸಿದ್ರೆ ಸಾಕು, ನರ್ಸ್ ಸರಿಯಾಗಿ ನಮಗ್ ಬ್ಯಾಂಡೇಜ್ ಕಟ್ಟಿದ್ರೆ ಸಾಕು. ಕನ್ನಡ ನಾಡಿನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಯಾವತ್ತಿಗೂ ಕೂಡ ಯಾವುದೇ ಹೋರಾಟ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಎಲ್ಲಾರು ಒಟ್ಟಾಗಿ ಸೇರಿ ಮಾಡಿ ಕಟ್ಟಿದಂತಹ ಈ ಕನ್ನಡ ನಾಡು. ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ಯಾವುದೇ ಹೋರಾಟದಲ್ಲಿ ಕೂಡ ಡಿವೈಡ್ ಆಗಕ್ ಬಿಡಬೇಡಿ. ನಾವೆಲ್ಲಾ ಜನಸಾಮಾನ್ಯರಲ್ಲಿ ದೇವರು ನಮಗೊಂದು ವರ ಕೊಟ್ಟಿದ್ದಾನೆ, ಏನಂತ ಹೇಳಿದ್ರೆ ಒಗ್ಗಟ್ಟು. ನಮ್ಮ ಶಾಪ ಏನು ಅಂತ ಹೇಳಿದ್ರೆ ನಮ್ಮಲ್ಲಿರೋ ಒಡಕು. ನಾವು ಏನ್ ಮಾಡ್ಬಿಡ್ತೀವಿ, ಬಹಳ ಬೇಗ ಡಿವೈಡ್ ಆಗ್ಬಿಡ್ತೀವಿ. ಜಾತಿಯಿಂದ ಡಿವೈಡ್ ಆಗ್ತೀವಿ, ಧರ್ಮದಿಂದ ಡಿವೈಡ್ ಆಗ್ತೀವಿ. ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಹೋರಾಟದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದಾಗಿ ಇರೋದಂತ ಕೈಲೋಣಂತೆ. ನಮ್ಮ ಮೇಲೆ ನಿರಂತರವಾಗಿ ಏನು ಅಪಪ್ರಚಾರ ಮಾಡ್ತಾನೆ ಬಂದ್ರು ಸೌಜನ್ಯ ಹೋರಾಟದಲ್ಲಿ. ಈಗ ಹೇಳಿದ್ರು ಜಾಸ್ತಿ ಮಾತಾಡಕ್ ಹೋಗಬೇಡಿ ಅಂತೇಳಿ. ಹಿಂಗಾಗಿ ನಾನು ಸಂಘಟಕರ ಒಂದು ವಿನಂತಿ ಮೇರೆಗೆ ನಾನು ಸೌಜನ್ಯ ಹೋರಾಟದ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ. ಯಾಕಂದ್ರೆ ಹೇಳಿದ್ದಾರೆ, ಯಾಕಂದ್ರೆ ಅದು ಎದೆ ಬಡಿತ ಜಾಸ್ತಿ ಆಗ್ತದೆ ಎಲ್ಲೋ ಒಂದು ಕಡೆ. ನಾವು ಇಲ್ಲಿ ಸೌಜನ್ಯ ಅಂದ್ಕೊಳ್ಳಿ ಯಾರಿಗೋ ಎದೆ ಡವ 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 ಅಂತದಂತೇಳಿ, ಹಿಂಗಾಗಿ ನಾನು ಮಾತಾಡಕ್ ಹೋಗುದಿಲ್ಲ. ಆದ್ರೆ ಯಾವತ್ತಿಗೂ ಕೂಡ ಒಂದು ತಿಳ್ಕೋಬೇಕು, ಅಪಪ್ರಚಾರ ಮಾಡೋದು. ಈಗ ನೋಡಿ, ಈಗ ನೀವೇ ಜೋರಾಗಿ ಹೋರಾಟ ಮಾಡಿದ್ರೆ ಆ ದುಡ್ಡು ಬಂತು, ಫಾರಿನ್ ಫಂಡ್ ಬಂತು, ಗಿರೀಶ್ ಮಟ್ಟಣ್ಣವ್ರಿಗೆ ದುಡ್ಡು ಬಂತಂತೆ, ಕ್ರಿಶ್ಚಿಯನ್ ದೇಶದಿಂದ ಫಂಡ್ ಬಂತಂತೆ. ನಾನು ಹೇಳೋದು, ಅವ್ರು ಯಾರ್ಯಾರು ಮಾತಾಡ್ತಾ ಇದಾರಲ್ಲ ಫಂಡ್ ಬಂತು, ಆಮೇಲೆ ನಾನು 100 ಎಕರೆ ಆಸ್ತಿ ಮಾಡಿದ್ನಂತೆ, ದಯವಿಟ್ಟು ಬರ್ರಿ ನಮ್ಮ ಹತ್ರ, ನನ್ನ ಕರ್ಕೊಂಡು ಹೋಗ್ರಿ, ಆ 100 ಎಕರೆ ನಾನು ನೋಡ್ಬೇಕಲ್ಲ, ನನ್ನ ಅಲ್ಲಿ ಕರ್ಕೊಂಡು ಹೋಗಿ ಆ 100 ಎಕರೆಗೆ ನನ್ನ ಬೋರ್ಡ್ ಹಾಕ್ಸ್ರಪ್ಪ, ಅಲ್ಲಿ ಬೋರ್ಡ್ ಹಾಕಿಸಿ, ಆ ಫಾರಿನ್ ಫಂಡ್ ಬಂದಿದ್ದು ಎಲ್ಲಿ ಅಂತ ನನಗೆ ತೋರಿಸಿ, ನನಗೆ ಕೊಡಿ, ಅದನ್ನ ಯಾರನ್ನ ಬೇಡ ಅಂತೀನ? ನೋಡ್ರಪ್ಪ, ನಿಮ್ಗೆ 50 ಕೋಟಿ ಬಂದೈತೆ, ಸೌಜನ್ಯ ನಿಮ್ಗೆ ಹಾಳು ಮಾಡಕ್ಕೆ, ಹೆಸರು ಹಾಳು ಮಾಡಕ್ಕೆ, ಯಾರ್ದು ಹೆಸರು ಹಾಳು ಮಾಡಕ್ಕೆ ನನ್ಗೆ ಕೊಡ್ರಿ, ನಾನು ತಗೋತೀನಿ, ಎಲ್ಲಿದೆ ನನಗೆ ಗೊತ್ತಿರ್ಬೇಕಲ್ಲ. ಅಂದ್ರೆ ಎಲ್ಲಾ ಹೋರಾಟಗಾರರು ತಿಳ್ಕೊಳ್ಬೇಕು. ಅದು ಕನ್ನಡ ಪರ ಹೋರಾಟಗಾರರಿಗೂ ಅನ್ವಯ ಆಗುತ್ತೆ, ರೈತ ಹೋರಾಟಗಾರರಿಗೂ ಅನ್ವಯ ಆಗುತ್ತೆ, ಸೌಜನ್ಯ ಹೋರಾಟ ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ. ಅಪಪ್ರಚಾರಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ. ನಾವು ಸರಿ ಇದ್ರೆ ಮುಗೀತು, ನಾನು ಯಾಕೆ ಚೀರ್ ಚೀರ್ ಹೇಳ್ಬೇಕು? ಬರೀ ಅಪಪ್ರಚಾರ. ನಮ್ಮ ಜನಸಾಮಾನ್ಯರ ಒಂದು ವೀಕ್ನೆಸ್ ಏನಂತ ಹೇಳಿದ್ರೆ, ಬಹಳ ಬೇಗ ಅಪಪ್ರಚಾರಕ್ಕೆ ನಾವು ಸೋತ್ ಹೋಗ್ಬಿಡ್ತೇವೆ, ಕಿವಿ ಕೊಡ್ತೀವಿ. ಆ ಗಾಳಿ ಮಾತು ಅಂತ ಹಳೆ ಸಿನಿಮಾ ಇತ್ತು, ಅನಂತ್ನಾಗ ಮತ್ತೆ ಜೂಲಿ ಲಕ್ಷ್ಮಿ ಗಾಳಿ ಮಾತು ಅಲ್ಲಕ್ಕ, ಬಹಳ ಕ್ಯಾರೆಕ್ಟರ್, ಒಳ್ಳೆ ಗುಣತೆ ನಡತೆ ಇರುವಂತಹ ಆ ಹುಡುಗಿ, ಅವಳು ಹಳ್ಳಿಯಲ್ಲಿರ್ತಾಳೆ. ಒಂದು 10 ಜನ ಕ್ಯಾರೆಕ್ಟರ್ ಸರಿ ಇಲ್ಲ, ಕ್ಯಾರೆಕ್ಟರ್ ಸರಿ ಇಲ್ಲ, ಕ್ಯಾರೆಕ್ಟರ್ ಸರಿ ಇಲ್ಲ ಅಂದು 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 ಪಾಪ ಡಿಪ್ರೆಷನ್ಗೆ ಹೋಗಿ ಟ್ರಾಜಿಡಿ ಒಳಗೆ ಮುಗೀತದೆ. ಅಂದ್ರೆ ಗಾಳಿ ಮಾತು. ಈ ಹೋರಾಟದಲ್ಲಿನೂ ಹಂಗೆ ಆಗ್ತದೆ. ಸುಮ್ಮನೆ ಯಾರಾದ್ರೂ ಒಬ್ರು ಚೆನ್ನಾಗಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಫಂಡ್ ಬಂತು, ಫಾರಿನ್ ಫಂಡ್ ಬಂತು, ಅದು ಬಂತು. ನಾನು ಎಲ್ಲ ಹೋರಾಟಗಾರರಿಗೆ ಹೇಳ್ತಾ ಇದ್ದೀನಿ, ಯಾವುದೇ ಅಪಪ್ರಚಾರಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ನಾವು ನಿಂತಂತವ್ರು ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗೋದಿಲ್ಲ, ಯಾವ ಕಾರಣಕ್ಕೂ ಕೂಡ ತಲೆ ಬಗ್ಸೋದಿಲ್ಲ. ಸಂಗೊಳ್ಳಿ ರಾಯಣ್ಣರು ವೀರ ಕೊನೆಯದಾಗಿ ಇದೊಂದು ಈ ಮಾತು ಹೇಳಲೇಬೇಕು ನಾನು. ಸಂಗೊಳ್ಳಿ ರಾಯಣ್ಣರಿಗೆ ಬ್ರಿಟಿಷರು ಕೇಳ್ತಾರೆ, ಅವ್ರನ್ನ ಸೆರೆ ಹಿಡಿತಾರೆ. ಸೆರೆ ಹಿಡಿದು ಕೊಟ್ಟಿದ್ದೇ ನಮ್ಮವರೇ, ಬ್ರಿಟಿಷರಲ್ಲ. ಇಂಥ ಹೊತ್ತಿಗೆ ಬೆಳಿಗ್ಗೆ ಸ್ನಾನಕ್ಕೆ ಬರ್ತಾನೆ, ಈ ಕೆರೆ ಒಳಗಿರ್ತಾನೆ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಿ ಆ ಊರ್ನವನೇ ಸಂಗೊಳ್ಳಿ ರಾಯಣ್ಣ ಜೊತೆಗಿರೋವನೇ ಒಂದು ಬ್ರಿಟಿಷರಿಗೆ ಮಾಹಿತಿ ಕೊಡ್ತಾನೆ. ಸ್ನಾನ ಮಾಡ್ಬೇಕಾದ್ರೆ ಅವ್ರನ್ನ ಹಿಡಿತಾರೆ, ಬಹಳಷ್ಟು ಇದನ್ ಮಾಡ್ತಾರೆ, ಟಾರ್ಚರ್ ಕೊಡ್ತಾರೆ. ನೀನು ಒಪ್ಕೊಂಡ್ಬಿಡು, ನೀನು ಶರಣಾಗ್ಬಿಡು, ನಮ್ಮ ಜೊತೆಗೇನೆ ಬ್ರಿಟಿಷರ ಸೇನೆ ಒಳಗೆ ನೀನು ಬಂದ್ಬಿಡು ಎಲ್ಲ ಹೇಳ್ತಾರೆ ಸಂಗೊಳ್ಳಿ ರಾಯಣ್ಣರಿಗೆ. ಅವನ್ ತಲೆಗೆ ಹಾಕೊಳ್ಳೋದಿಲ್ಲ. ನಿನಗೆ ಒಂದಿಷ್ಟೇ ಒಂದು 10 ಎಕರೆ ಆಸ್ತಿ ಕೊಡ್ತೀವಪ್ಪ, ನಿನಗೆ ಸೇನಾಧಿಕಾರಿ ಮಾಡ್ತೀವಿ ಬ್ರಿಟಿಷ್ ಕಂಪನಿ ಒಳಗೆ, ಈಸ್ಟ್ ಇಂಡಿಯಾ ಕಂಪನಿ ಅದು ಅವಾಗ, ಈಸ್ಟ್ ಇಂಡಿಯಾ ಕಂಪನಿ 1824 ಸಂಬಂಧ, 1824 ರಾಣಿ ಕಿತ್ತೂರು ಚೆನ್ನಮ್ಮನ ಬಂಟ ಅವನು. ಅವನು ಹೇಳ್ತಾನೆ, ಯಾವ ಆಸ್ತಿನೂ ನನಗೆ ಬೇಡ, ಹಾಗಿದ್ರೆ ನೀನು ಗಲ್ಲಿಗೆ ಏರಿಸ್ತೀವಿ. ಅವನು ಹೇಳ್ತಾನೆ, ಗಲ್ಲಿಗೆ ಅದರಿಂದ ಸುಖ ಯಾವುದೂ ಇಲ್ಲ. ಅವನು ಹೇಳ್ತಾನೆ, ನಾನು ಊರು ನಂದಗಡ, ನಂದಗಡದಿಂದ ಕಿತ್ತೂರು ಕೋಟೆ ನನ್ನ ಒಡತಿಗೆ ನಾನು ಹೋಗುವಂತ ದಾರಿಯ ಪಕ್ಕದಲ್ಲೇ ನನ್ನನ್ನು ನೇಣಿಗೆ ಹಾಕಿ, ನಾನು ಯಾವತ್ತಿಗೂ ಕೂಡ ಬ್ರಿಟಿಷರಿಗೆ ನಾನು ತಲೆ ತಗ್ಸೋದಿಲ್ಲ ಅಂತೇಳಿ ಸಂಗೊಳ್ಳಿ ರಾಯಣ್ಣ ಹೇಳ್ತಾನೆ. ಹಿಂಗಾಗಿ ಆ ಸಂಗೊಳ್ಳಿ ರಾಯಣ್ಣನಿಗೆ ದೊಡ್ಡದ ಆಲದ ಮರ ಇರ್ತದೆ. ಆಲದ ಮರಕ್ಕನೇ ಸಂಗೊಳ್ಳಿ ರಾಯಣ್ಣನಿಗೆ ಗಲ್ಲಿಗೇರಿಸ್ತಾರೆ. ಯಾವತ್ತಿಗೂ ಕೂಡ ತಲೆ ತಗ್ಗಿಸ್ಲಿಲ್ಲ. ಸೌಜನ್ಯ ಹೋರಾಟಗಾರರು ಕೂಡ ಯಾವತ್ತಿಗೂ ಕೂಡ ಯಾವುದೇ ಅಪಪ್ರಚಾರಕ್ಕೆ, ಯಾವುದೇ ಅವಮಾನಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೆಣ್ಣಿಗೆ ನ್ಯಾಯ ಬೇಕ್ರಿ. ನನ್ನ ಮಗಳು, ನನ್ನ ತಂಗಿ ಇವತ್ತೇನಾದ್ರೂ ಆತಂತ ಹೇಳಿದ್ರೆ ನಾವು ಜಾತಿ ಕೇಳ್ತೀವೇನು?
ಧರ್ಮ ಕೇಳ್ತೀವ? ಹಿಂಗಾಗಿ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಕನ್ನಡ ಪರ ಹೋರಾಟಗಾರರಿರ್ಬೋದು, ರೈತ ಹೋರಾಟಗಾರರಿರ್ಬೋದು, ಈ ದೇಶ ನಿಂತಿದ್ದು ಯಾವುದೋ VIP ಮೇಲೆ ನಿಂತಿಲ್ಲ, ಮಂತ್ರಿಯ ಮೇಲೆ ನಿಂತಿಲ್ಲ, ಲೀಡರ್ ಮೇಲೆ ನಿಂತಿಲ್ಲ, 4 ಜನರ ಮೇಲೆ ಈ ದೇಶ ನಿಂತಿದೆ. ಒಂದು ಈ ದೇಶ ಕಾಯುವಂತ ಸೈನಿಕ, ಇನ್ನೊಂದು ರೈತರು. ರೈತರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಮಗೇನು ಸಿಗೋದಿಲ್ಲ. ಸೈನಿಕ ದೇಶ ಕಾಯಲಿಲ್ಲ ಅಂದ್ರೆ ನಮಗೆ ಯಾರಿಗೂ ಉಳಿಗಾಲ ಇಲ್ಲ. ಮೂರನೇ ವ್ಯಕ್ತಿ ಕಾರ್ಮಿಕ. ಕಾರ್ಮಿಕ ಯಾರಾದರೂ ಆಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಗ್ರೂಪ್ ಸಿ ನೌಕರ, ಡಿ ನೌಕರ, ಕೂಲಿ ಮಾಡೋನು ಈಗ ಹಂತಲ್ಲೇ ಗೂಡ್ಸ್ ಅಲ್ಲಿ ಆ ಗೂಡ್ಸ್ ಇಳಿಸಿದ್ರಲ್ಲ ಅವರಾಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಅವರು ಕೆಲಸ ಮಾಡೋದು ನಿಲ್ತ್ರೆ ಈ ದೇಶ ನಡೆಯೋದಿಲ್ಲ. ನಾಲ್ಕನೇದು ಗೃಹಿಣಿ, ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ನಮ್ಮನ್ನ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಗೃಹಿಣಿ. ಈ 4 ಜನರ ಮೇಲೆ ಈ ದೇಶ ನಿಂತಿದೆ. VIPಗಳ ಮೇಲೆ ಈ ದೇಶ ನಿಂತಿಲ್ಲ. ಯಾವ್ದಾದ್ರು ಒಬ್ಬವನು ಮಂತ್ರಿ ಅಂದ್ರೆ ರಿಸೈನ್ ಮಾಡಿಬಿಟ್ರೆ ದೇಶ ನಿಂತು ಹೋಗ್ತದನು? ಇಲ್ಲ. ಈ 4 ಜನ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದೇಶ ನಿಂತು ಹೋಗ್ತದೆ. ಹಿಂಗಾಗಿ ನಾವು ಅವ್ರ ಸಲುವಾಗಿ ಕೆಲಸ ಮಾಡೋಣ, ಹೋರಾಟ ಮಾಡೋಣ ಸ್ನೇಹಿತರೆ.